Hi hello ವಿದ್ಯಾರ್ಥಿಗಳೇ, B.Ed second semester PC-9 ಬೋಧನಾ ಸಾಧನಗಳು, ತಂತ್ರಗಳು ಹಾಗೂ ಉಪಕ್ರಮಗಳು, methods, techniques and approaches of pedagogy. So ಇಂದಿನ ವಿಡಿಯೋದಲ್ಲಿ ಬೋಧನಾ ಕಲಿಕಾ ವ್ಯವಸ್ಥೆ ಬಗ್ಗೆ ಘಟಕ 1, ಬೋಧನಾ ಕಲಿಕಾ ಪರಿಕಲ್ಪನೆ, ಘಟಕಾಂಶಗಳು, ಲಕ್ಷಣಗಳು, ಮಹತ್ವ, ಪರಿಕಲ್ಪನೆ. ವ್ಯವಸ್ಥಾ ಪದ್ಧತಿಯು ಶೈಕ್ಷಣಿಕ ಕ್ಷೇತ್ರದಲ್ಲಿ ಒಂದು ಕ್ರಾಂತಿಕಾರಕ ಕೊಡುಗೆಯಾಗಿದ್ದು, ಇದರ ಮುಖಾಂತರ ಶಿಕ್ಷಣವನ್ನು ಪರಿಣಾಮಕಾರಿಯಾಗಿ ನೀಡುವುದಾಗಿದೆ. ಸೊ ವಿದ್ಯಾರ್ಥಿಗಳೇ, ವ್ಯವಸ್ಥಾ ಪದ್ಧತಿ ಅಂತಕ್ಕಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಕ್ರಾಂತಿಕಾರಕ ಕೊಡುಗೆ ನೀಡಿದೆ ಎಂಬುದನ್ನು ನಾವು ತಿಳಿಯಬೇಕು. ಐತಿಹಾಸಿಕ ದೃಷ್ಟಿಕೋನದಿಂದ ಅವಲೋಕಿಸಿದರೆ ಪ್ರಥಮ ಹಾಗೂ ದ್ವಿತೀಯ ಜಾಗತಿಕ ಯುದ್ಧದ ಸಂದರ್ಭದಲ್ಲಿಯೇ ವ್ಯವಸ್ಥಾ ಪದ್ಧತಿ ಎಂಬ ಪರಿಕಲ್ಪನೆ ಜಾರಿಗೆ ಬಂದಿರುವುದು ಸ್ಪಷ್ಟವಾಗುತ್ತದೆ. ಕಲಿಕೆಯು ಒಂದು ಸಂಕೀರ್ಣವಾದ ಪ್ರಕ್ರಿಯೆಯಾಗಿದೆ. ಈ ಪ್ರಕ್ರಿಯೆಯಲ್ಲಿ ಹಲವಾರು ಸಾಮಗ್ರಿಗಳು, ಮಾಧ್ಯಮಗಳು, ತಂತ್ರಜ್ಞಾನ ಮುಂತಾದವುಗಳನ್ನು ವ್ಯಾಪಕವಾಗಿ ಉಪಯೋಗಿಸುತ್ತೇವೆ. ಶಿಕ್ಷಕನು ತನ್ನ ಬೋಧನಾ ಕಾರ್ಯವನ್ನು ಕೈಗೊಳ್ಳಲು ಹಲವಾರು ಬೋಧನೋಪಕರಣಗಳನ್ನು ಬಳಸುತ್ತಾನೆ. ಆ ಮೂಲಕ ತನ್ನ ಬೋಧನೆಗೆ ಒಂದು ಸುವ್ಯವಸ್ಥಿತ ಆಕಾರವನ್ನು ನೀಡುತ್ತಾನೆ, ಕಲಿಕೆಯನ್ನು ಸುಗಮಗೊಳಿಸುತ್ತಾನೆ. ಈ ರೀತಿಯಾಗಿ ಔದ್ಯೋಗೀಕರಣದಲ್ಲಿ, ವಾಣಿಜ್ಯ ರಂಗದಲ್ಲಿ ಮತ್ತು ಶಿಕ್ಷಣ ಮೌಲ್ಯಮಾಪನ ಇತ್ಯಾದಿ ವಿಚಾರಗಳನ್ನು ಕುರಿತು ಆಮೂಲಾಗ್ರವಾದ ಬದಲಾವಣೆಯನ್ನು ವ್ಯವಸ್ಥಾ ಅಭಿಗಮನವು ತಂದಿದೆ ಎಂದರೆ ಅತಿಶಯೋಕ್ತಿಯಲ್ಲ. ಸೊ ವಿದ್ಯಾರ್ಥಿಗಳೇ, ಬೋಧನಾ ಕಲಿಕಾ ವ್ಯವಸ್ಥೆಯಲ್ಲಿ ಅಥವಾ ವ್ಯವಸ್ಥಾ ಪದ್ಧತಿಯು ಶಿಕ್ಷಣ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಕೊಡುಗೆಯಾಗಿದೆ ಸೊ ಅಂತಕ್ಕಂಥದ್ದು. ಸೊ ನಮ್ಮ ಕಲಿಕೆಯ ಶಿಕ್ಷಣ ಶಾಲೆಯ ಒಂದು ಕಲಿಕೆಗೆ ಐತಿಹಾಸಿಕ ಇತಿಹಾಸದ ಒಂದು ಅವಲೋಕನೆ ಮಾಡಿದಾಗ ಮತ್ತು ಪ್ರಥಮ ಹಾಗೂ ದ್ವಿತೀಯ ಜಾಗತಿಕ ಯುದ್ಧ ಅಂತಹ ಒಂದು ವ್ಯವಸ್ಥೆಯ ಪದ್ಧತಿ ನಮ್ಮ ಜಾರಿಗೆ ಬರುವುದು ಸ್ಪಷ್ಟವಾಗಿ ಕಾಣುತ್ತದೆ. ಕಲಿಕೆ ಅಂತಕ್ಕಂಥದ್ದು ದೊಡ್ಡದಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಈ ಒಂದು ಪ್ರಕ್ರಿಯೆಯಲ್ಲಿ ಹಲವಾರು ಸಾಮಗ್ರಿಗಳು, ಮಾಧ್ಯಮಗಳು, ತಂತ್ರಜ್ಞಾನ ಮುಂತಾದವುಗಳನ್ನು ವ್ಯಾಪಕವಾಗಿ ಉಪಯೋಗಿಸುತ್ತೇವೆ. ಉದಾಹರಣೆಗೆ, ಯಾವುದೇ ಒಂದು ಕಲಿಕೆ ಅಥವಾ ವಿಜ್ಞಾನದಲ್ಲಿ ಕ್ಷೇತ್ರಕ್ಕೆ ಹೋದಾಗ ಹಲವಾರು ತಂತ್ರಜ್ಞಾನಗಳಲ್ಲಿ ನಾವು ವಿದ್ಯಾರ್ಥಿಗಳಿಗೆ ಉದಾಹರಣೆ ಮೂಲಕ ತಿಳಿಸುತ್ತೇವೆ. ಸೊ ಎಕ್ಸಾಂಪಲ್ ಆಗಿ ತುಂಬ ಶಿಕ್ಷಕರು ಸೈನ್ಸ್ ಎಕ್ಸಿಬಿಷನ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಹಲವಾರು ತಂತ್ರಜ್ಞಾನಗಳ ಮುಖಾಂತರ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಡಲಾಗಿದೆ. ಶಿಕ್ಷಕನು ತನ್ನ ಬೋಧನಾ ಕಾರ್ಯವನ್ನು ಕೈಗೊಳ್ಳಲು ಹಲವಾರು ಬೋಧನೋಪಕರಣಗಳನ್ನು ಬಳಸುತ್ತಾನೆ. ಸೊ ಒಬ್ಬ ಶಿಕ್ಷಕ ಬೋಧನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೋಧನೆಯ ಉಪಕರಣಗಳನ್ನು ಬಳಸಬೇಕು. ಅಥವಾ ಕಪ್ಪು ಹಲಗೆ ಆಗಿರ್ಬೋದು ಅಥವಾ ಯಾವುದೇ ವಸ್ತು ಆಗಿರ್ಬೋದು, ಆ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿಯನ್ನು ವಿದ್ಯಾರ್ಥಿಗಳ ಮೂಲಕ ಬೋಧನೆಗೆ ಒಂದು ವ್ಯವಸ್ಥಿತವಾದ ಆಕಾರವನ್ನು ನೀಡಬೇಕು. ಕಲಿಕೆಯನ್ನು ಸುಗಮಗೊಳಿಸುತ್ತಾನೆ. ಸೊ ಈ ರೀತಿಯಾಗಿ ಔದ್ಯೋಗೀಕರಣದಲ್ಲಿ ಅಥವಾ ವಾಣಿಜ್ಯ ರಂಗದಲ್ಲಿ ಮತ್ತು ಶಿಕ್ಷಣ ಮೌಲ್ಯಮಾಪನ ಇತ್ಯಾದಿಗಳಲ್ಲಿ ಈ ಒಂದು ಶಿಕ್ಷಣದಲ್ಲಿರ್ತಕ್ಕಂಥ ವ್ಯವಸ್ಥಾ ಪದ್ಧತಿ ಬದಲಾವಣೆಯನ್ನು ವ್ಯವಸ್ಥಾ ಅಭಿಗಮನವು ತಂದಿದೆ ಎಂದು ಅತಿಶಯೋಕ್ತಿ ಅಲ್ಲ ಎಂದು ಹೇಳಬಹುದು. ವ್ಯವಸ್ಥಾ ಪದ್ಧತಿ, ಪರ್ಯಾಯ ಪದ್ಧತಿಗಳು, ವ್ಯವಸ್ಥಾ ಪದ್ಧತಿಯನ್ನು ವ್ಯವಸ್ಥಾ ಅಭಿಗಮನ, ವ್ಯವಸ್ಥಾ ಮಾರ್ಗ, ವ್ಯವಸ್ಥೆಯ ಕ್ರಮ, ವ್ಯವಸ್ಥೆಯ ರೀತಿ, ವ್ಯವಸ್ಥೆಯ ವಿಶ್ಲೇಷಣೆ, ವ್ಯವಸ್ಥೆಯ ತಾಂತ್ರಿಕತೆ, ಕ್ರಿಯಾತ್ಮಕ ಸಂಶೋಧನಾ ಕಾರ್ಯ ಎಂದು ಹಲವಾರು ರೀತಿಯಲ್ಲಿ ಕರೆಯಲಾಗುತ್ತದೆ. ಸೊ ಇದು ವ್ಯವಸ್ಥಾ ಪದ್ಧತಿ ಅಂತಕ್ಕಂಥದ್ದು ಕೇವಲ ಪರ್ಯಾಯ ಪದ್ಧತಿ ಅಲ್ಲ, ಇದು ವ್ಯವಸ್ಥೆಯ ಒಂದು ಪದ್ಧತಿಯಾಗಿದೆ. ಸೊ ಇದು ಕಣ್ಣಿಗೆ ಕಾಣ್ತಕ್ಕಂಥದ್ದು ಮತ್ತು ಹಲವಾರು ಕ್ರಮಗಳನ್ನು ಕೈಗೊಂಡು ಸೊ ವಿಶ್ಲೇಷಣೆಯ ಮುಖಾಂತರ ಅಥವಾ ತಂತ್ರಜ್ಞಾನಗಳ ಮುಖಾಂತರ, ಕಾರ್ಯಗಳ ಮುಖಾಂತರ, ಒಂದು ಸಂಶೋಧನೆಗಳ ಮುಖಾಂತರ ತಿಳಿಯುವುದಾಗಿದೆ ಎಂದು ಹೇಳಬಹುದು. ವ್ಯವಸ್ಥೆಯ ಅರ್ಥವನ್ನು ನೋಡೋಣ. ವ್ಯವಸ್ಥೆಯ ಅರ್ಥ. ವ್ಯವಸ್ಥೆ ಎಂಬ ಪದವು ಜೀವಶಾಸ್ತ್ರದಿಂದ ಉತ್ಪತ್ತಿಯಾಗಿದೆ. ಸೊ ವಿದ್ಯಾರ್ಥಿಗಳೇ, ಯಾವ ರೀತಿಯಾಗಿ ಜೀವಶಾಸ್ತ್ರದಿಂದ ಇದು ಉತ್ಪತ್ತಿಯಾಗಿದೆ ಅಂದರೆ, ನೈಸರ್ಗಿಕವಾಗಿರ್ತಕ್ಕಂತಹ ನಿಸರ್ಗದತ್ತವಾಗಿರ್ತಕ್ಕಂಥ ನಮ್ಮ ಪರಿಸರದಲ್ಲಿ ಸಿಗುವ ಜಲಜನಕ, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್ ಇಂತಹ ಒಂದು ವ್ಯವಸ್ಥೆ ಒಂದು ಜೀವಶಾಸ್ತ್ರದಿಂದ ಕೂಡ ಇದು ವ್ಯವಸ್ಥೆ ಉತ್ಪತ್ತಿಯಾಗಿದೆ ಎಂದು ಹೇಳಬಹುದು. ಇದನ್ನು ಪ್ರಥಮವಾಗಿ ಬೆರಥಾಲನ್ ಫಿ ಎಂಬುವನು ಬಳಕೆ ಮಾಡಿದನು. ಈ ಪದವು ಪರಸ್ಪರ ಮಾರಕವಾಗಿ ಬಿಡಿ ಬಿಡಿಯಾದ ಭಾಗಗಳನ್ನು ಗುರುತಿಸಿ ಸಮಷ್ಟಿಯನ್ನು ಸೂಚಿಸುವುದು. ಸೊ ವಿದ್ಯಾರ್ಥಿಗಳೇ, ಈ ಒಂದು ವ್ಯವಸ್ಥೆ ಅಂತಕ್ಕಂಥ ಪದವನ್ನು ಮೊದಲನೇದಾಗಿ ಬಳಸಿದವರು ಬೆರಥಾಲನ್ ಪಿ ಎಂಬುವರು. ಸೊ ಈ ಒಂದು ಪದ ಪರಸ್ಪರವಾಗಿ ಬಿಡಿ ಬಿಡಿಯಾದ ಭಾಗಗಳನ್ನು ಗುರುತಿಸಿ ಸಮಷ್ಟಿ ಸೂಚಿಸುವುದು. ಒಟ್ಟಿನಲ್ಲಿ ಹಲವು ಭಾಗಗಳು, ಉಪ ಅಂಗಗಳು ಸೇರಿ ಒಂದು ಇಡೀ ತಂಡವಾಗಿ ಕಾರ್ಯ ಮಾಡುವ ಪ್ರಕ್ರಿಯೆಗೆ ವ್ಯವಸ್ಥೆ ಎನ್ನುವರು. ವ್ಯವಸ್ಥೆ ಅಂತಕ್ಕಂಥ ಅರ್ಥವೇ ತಿಳಿಸುತ್ತದೆ. ವ್ಯವಸ್ಥೆ ಅಂತಕ್ಕಂಥ ಅರ್ಥವೇ ವಿದ್ಯಾರ್ಥಿಗಳ ಸಿಸ್ಟಮ್. ಸಿಸ್ಟಮ್ ನಾವು ಯಾವ ರೀತಿಯಾಗಿ ಸಿಸ್ಟಮ್ ಇರುತ್ತೆ, ಯಾವ ರೀತಿಯಾಗಿ ಸಿಸ್ಟಮ್ ಆಗಿ ವ್ಯವಸ್ಥೆಯನ್ನು ಯಾವುದೇ ಕಾರ್ಯದಲ್ಲಿ ನೋಡಬಹುದು, ಸಿಸ್ಟಮ್ ಮುಖಾಂತರ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ವ್ಯವಸ್ಥೆ ಎಂದು ಹೇಳಬಹುದು. ಸೊ ವ್ಯವಸ್ಥೆ ವ್ಯಾಖ್ಯೆಗಳನ್ನು ನೀಡಿದ್ದಾರೆ.
ಬರ್ಟ್ ಲ್ಯಾನಿಸ್ ಒಂದು ಸಮಗ್ರತೆಯಲ್ಲಿ ವಿವಿಧ ಅಂಶಗಳು ಜೋಡಣೆ ಅಥವಾ ಕ್ರೋಢೀಕರಣವೇ ವ್ಯವಸ್ಥೆ. ಸೊ ಇವರ ಪ್ರಕಾರ ಒಂದು ರೀತಿಯ ಅಂಶ ಅಥವಾ ಜೋಡಣೆ ಅಥವಾ ಐದಾರು ಗುಂಪುಗಳು ಸೇರಿ ಒಂದೇ ವ್ಯವಸ್ಥೆಯಲ್ಲಿ ಕೂಡಿಕೊಂಡು ಕಾರ್ಯವನ್ನು ಮಾಡ್ತಕ್ಕಂಥದ್ದನ್ನು ಇವರು ವ್ಯವಸ್ಥೆ ಎಂದು ಹೇಳಿದ್ದಾರೆ. ಜಾನ್ಸನ್ ರವರ ಪ್ರಕಾರ ನಿಯೋಜಿಸಿದ ಗುರಿಯನ್ನು ತಲುಪಲು ರೂಪಿಸಿದ ಹಲವು ಅಂಶಗಳು ಗುಂಪಿಗೆ ವ್ಯವಸ್ಥೆ ಎನ್ನುವರು. ಸೊ ಜಾನ್ಸನ್ ರವರ ಪ್ರಕಾರ ಕೂಡ ಒಂದು ಗುರಿಯನ್ನು ಸಾಧಿಸಬೇಕಾದರೆ, ಅದನ್ನು ರೂಪಿಸಬೇಕಾದರೆ ಹಲವಾರು ಅಂಶಗಳ ಬಗ್ಗೆ ನಾವು ಗುಂಪಿಗೆ ವ್ಯವಸ್ಥೆ ಕೂಡ ಹೇಳಬಹುದು. ಅತಾಫ್ ರವರ ಪ್ರಕಾರ ಪರಸ್ಪರಾನುವರ್ತನೆಯ ಅಂಶಗಳ ಒಂದು ಗಣವೇ ವ್ಯವಸ್ಥೆ. ಸೊ ಇವರ ಪ್ರಕಾರ ಪರಸ್ಪರವಾಗಿರ್ತಕ್ಕಂತಹ ವರ್ತನೆಯಾಗಿರ್ಬೋದು ಅಥವಾ ಅಂಶ ಆಗಿರ್ಬೋದು, ಅದರ ಗಣವೇ ವ್ಯವಸ್ಥೆ ಎಂದು ಹೇಳಿದ್ದಾರೆ. ಕ್ರಾಫರ್ಡ್ ರಾಬ್ ರವರ ಪ್ರಕಾರ ಆ ಪೂರ್ವವಾದ ಮಾರ್ಗದಲ್ಲಿ ಕಾರ್ಯಾಚರಣೆ ಕೈಗೊಳ್ಳುವ ಅಂಶಗಳ ವ್ಯವಸ್ಥಿತವಾದ ಸಂಘಟನೆಯ ವ್ಯವಸ್ಥೆಯಾಗಿದೆ. ಸೊ ಕ್ರಾಫರ್ಡ್ ರವರ ಪ್ರಕಾರ ಕೂಡ ಪೂರ್ವವಾಗಿರ್ತಕ್ಕಂಥ ಅಥವಾ ಮಾರ್ಗವಾಗಿರ್ತಕ್ಕಂಥ ಒಂದು ಕಾರ್ಯ ಒಂದು ಕೈಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಇವರು ಸಂಘಟನೆಯ ವ್ಯವಸ್ಥೆ ಎಂದು ಕೂಡ ಹೇಳಿದ್ದಾರೆ. ವ್ಯವಸ್ಥೆಯ ಗುಣಲಕ್ಷಣಗಳು. ಪ್ರತಿಯೊಂದು ವ್ಯವಸ್ಥೆಯು ತನ್ನದೇ ಆದ ಮಹತ್ವವನ್ನು ಹೊಂದಿದೆ. ನೋಡಿ ವಿದ್ಯಾರ್ಥಿಗಳೇ, ನಾವು ಶಾಲೆಯ ಹಂತಕ್ಕೆ ಹೋದಾಗ ಅಲ್ಲಿಯ ವ್ಯವಸ್ಥೆಯನ್ನು ನೋಡಿರ್ಬೋದು. ವಿದ್ಯಾರ್ಥಿಗಳ ಎಲ್ಲ ವಿಷಯದಲ್ಲಿ ನೋಡ್ಬೋದು, ಬೇರೆ ಕನ್ನಡ ಆಗಿರ್ಬೋದು, ಹಿಂದಿ, ಈ ರೀತಿಯಾಗಿ 6 ವಿಷಯಗಳ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅದೇ ರೀತಿಯಾಗಿ ಆಂಗ್ಲ ಭಾಷೆಯ ಶಾಲೆಗೆ ಹೋದಾಗ ಅಲ್ಲಿ ಪ್ರಥಮ ಭಾಷೆ ಇಂಗ್ಲೀಷ್ ಆಗಿರುತ್ತೆ. ಅದೇ ಕನ್ನಡ ಮೀಡಿಯಮ್ ಶಾಲೆಗಳಲ್ಲಿ ಕನ್ನಡ. ಈ ರೀತಿಯಾಗಿರ್ತಕ್ಕಂಥ ಒಂದು ಆಯಾ ಹುದ್ದೆಯ ಮಹತ್ವವನ್ನು ವ್ಯವಸ್ಥೆ ತನ್ನದೇ ಆದ ಮಹತ್ವವನ್ನು ಕೂಡ ಹೊಂದಿದೆ ಎಂದು ಹೇಳಬಹುದು. ವ್ಯವಸ್ಥೆಯು ಬಿಡಿ ಬಿಡಿ ಅಂಶಗಳ ಮೊತ್ತವಾಗಿರದೆ ಅವುಗಳ ಸಮಷ್ಟಿಯಾಗಿದೆ. ವ್ಯವಸ್ಥೆ ಅಂತಕ್ಕಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಇರಬಹುದು, ಆದರೆ ಅದರ ಗುರಿ ಒಂದೇ ಆಗಿರುತ್ತದೆ. ವ್ಯವಸ್ಥೆಯು ಕೇವಲ ಒಂದು ಭಾಗ ಇಲ್ಲವೇ ಮೂಲಾಂಶಗಳ ಒಟ್ಟು ಸಾರಾಂಶದಲ್ಲಿ ಬದಲಾಗಿ ಅದು ಸಮಷ್ಟಿಯಾಗಿದೆ. ಸೊ ಈ ರೀತಿಯಾಗಿ ವ್ಯವಸ್ಥೆ ಅಂತಕ್ಕಂಥದ್ದು ಕೇವಲ ಒಂದು ಭಾಗ ಅಲ್ಲ, ಅದು ಕೂಡ ಒಂದು ಮೂಲಾಂಶವನ್ನು ಅದರ ಸಾರಾಂಶದಲ್ಲಿ ಬದಲಾಗಿ ಅದು ಸಮಷ್ಟಿಯಾಗಿ ಕೂಡ ನೋಡಬಹುದು. ವ್ಯವಸ್ಥೆ ಎಂಬ ಪರಿಕಲ್ಪನೆಯು ಒಂದು ಸಾಮಾನ್ಯ ಪರಿಕಲ್ಪನೆಯಾಗಿದ್ದು ಅದನ್ನು ಶಿಕ್ಷಣ ಮತ್ತು ಬೋಧನೆ ಜೊತೆಗೆ ಹಲವಾರು ಕ್ಷೇತ್ರಗಳೊಡನೆ ಅನ್ವಯಿಸಿ ನೋಡಬಹುದಾಗಿದೆ.
ವ್ಯವಸ್ಥೆ ಅಂತಕ್ಕಂಥದ್ದು ಪರಿಕಲ್ಪನೆ ಆಗಿರ್ಬೋದು ಅಥವಾ ತನ್ನಿಂದ ತಾನೇ ಕಲ್ಪನೆಯನ್ನು ಮಾಡಿಕೊಂಡು ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡು ಅದರ ಪರಿಕಲ್ಪನೆಯ ಮುಖಾಂತರ ಶಿಕ್ಷಣ ಮತ್ತು ಬೋಧನೆಗೆ ತಕ್ಕಂತೆ ಅದರ ಜೊತೆಯಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ನಾವು ಅನ್ವಯ ಮಾಡ್ತಕ್ಕಂಥ ಬೋಧನೆ ಕೂಡ ಇಲ್ಲಿ ವ್ಯವಸ್ಥೆಯ ಪರಿಕಲ್ಪನೆ ಎಂದು ಕೂಡ ಹೇಳಬಹುದು. ವ್ಯವಸ್ಥೆಯಲ್ಲಿರುವ ಅಂಶಗಳ ನಡುವೆ ಪರಸ್ಪರ ಸಂಬಂಧವಿದ್ದು ಅವು ಪರಸ್ಪರಾವಲಂಬಿಗಳಾಗಿವೆ. ಸೊ ಈ ರೀತಿಯಾಗಿ ವ್ಯವಸ್ಥೆಯಲ್ಲಿ ಹಲವಾರು ಅಂಶಗಳು ನಾವು ನೋಡಬಹುದು. ಕಲಿಕೆಯಲ್ಲಿ ಅಥವಾ ಔದ್ಯೋಗೀಕರಣದಲ್ಲಿ ಆಗಿರ್ಬೋದು ಅಥವಾ ಹಾಸ್ಪಿಟಲ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ತರಹದ ವ್ಯವಸ್ಥೆಯನ್ನು ನಾವು ನೋಡಬಹುದು. ವ್ಯವಸ್ಥೆಯ ನಿರ್ದಿಷ್ಟ ಉದ್ದೇಶಗಳನ್ನು ಸಾಧಿಸುವ ಗುರಿಯನ್ನು ಹೊಂದಿರುವುದು. ವ್ಯವಸ್ಥೆ ಅಂತಕ್ಕಂಥದ್ದು ಬೇರೆ ಬೇರೆ ನಿರ್ದಿಷ್ಟ ಅಂದರೆ ಬೇರೆ ಬೇರೆ ಆಗಿರ್ತಕ್ಕಂಥ ಉದ್ದೇಶ, ಒಂದೇ ಗುರಿ ಕೂಡ ಹೊಂದಕ್ಕೆ ಸಾಧ್ಯವಿಲ್ಲ. ಏಕೆಂದರೆ ಒಂದು ವ್ಯವಸ್ಥೆ ಶಿಕ್ಷಣದಲ್ಲಿ ಕೂಡ ಅಷ್ಟೇ ಅಲ್ಲ, ವ್ಯವಸ್ಥೆ ಅಂತಕ್ಕಂಥದ್ದು ಬೇರೆ ಬೇರೆ ಶಿಕ್ಷಣ ಉದ್ಯೋಗ ಆಗಿರ್ಬೋದು ಅಥವಾ ಅದೇ ಬೇರೆ ರೀತಿಯಲ್ಲಿ ಆಗಿರ್ಬೋದು ಅಥವಾ ಹಾಸ್ಪಿಟಲ್ ಆಗಿರ್ಬೋದು, ಈ ರೀತಿಯಾಗಿ ಕಾಲೇಜ್ ಆಗಿರ್ಬೋದು. ಆಯಾ ಒಂದು ಶಿಕ್ಷಣ ರಂಗದಲ್ಲಿ ಆಯಾ ಒಂದು ಚಿಕಿತ್ಸಾ ರಂಗದಲ್ಲಿ ಬೇರೆ ಬೇರೆ ರೀತಿಯಾದ ವ್ಯವಸ್ಥೆಯನ್ನು ನಾವು ಕಾಣಬಹುದು. ವ್ಯವಸ್ಥೆಯ ಪ್ರಕಾರಗಳು, ಟೈಪ್ಸ್ ಆಫ್ ಸಿಸ್ಟಮ್. ವ್ಯವಸ್ಥೆಯನ್ನು ಎರಡು ರೀತಿಯಲ್ಲಿ ವರ್ಗೀಕರಿಸಲಾಗಿದೆ. ಮುಚ್ಚಿದ ವ್ಯವಸ್ಥೆ, ಕ್ಲೋಸ್ ಸಿಸ್ಟಮ್, ತೆರೆದ ವ್ಯವಸ್ಥೆ, ಓಪನ್ ಸಿಸ್ಟಮ್. ಸೊ ಇಲ್ಲಿ ಮುಚ್ಚಿದ ವ್ಯವಸ್ಥೆ ಅಂದರೆ ಅರ್ಥವೇ ಗೊತ್ತಾಗುತ್ತದೆ. ಕ್ಲೋಸ್ ಅಂದರೆ ಮುಚ್ಚಿರ್ತಕ್ಕಂಥ ಒಂದು ವ್ಯವಸ್ಥೆ. ಯಾವ ರೀತಿಯಲ್ಲಿ ಅದು ವ್ಯವಸ್ಥೆಯು ಪರಿಸರದಲ್ಲಿಯ ಯಾವುದೇ ಅಂಶಗಳೊಂದಿಗೆ ಪರಸ್ಪರ ವರ್ತನೆ ಹೊಂದಿದೆ ಇದ್ದರೆ ಅದನ್ನು ಮುಚ್ಚಿದ ವ್ಯವಸ್ಥೆ ಎನ್ನುವರು. ಸೊ ಇಲ್ಲಿ ಪರಸ್ಪರ ಅನುವರ್ತನೆ ಹೊಂದದೆ ಅಂದರೆ ಇಲ್ಲಿ ವ್ಯವಸ್ಥೆಯು ಪರಿಸರದಲ್ಲಿರ್ತಕ್ಕಂತಹ ನೈಸರ್ಗಿಕವಾಗಿರ್ತಕ್ಕಂಥ, ನಿಸರ್ಗದತ್ತವಾಗಿರ್ತಕ್ಕಂತಹ, ಸ್ವಾಭಾವಿಕವಾಗಿರ್ತಕ್ಕಂತಹ, ಸೊ ಉದಾಹರಣೆ ನಮ್ಮ ಪರಿಸರದಲ್ಲಿ ಸಿಗುವ ಜಲಜನಕ, ಆಮ್ಲಜನಕ, ಇಂಗಾಲದ ಡೈಆಕ್ಸೈಡ್ ಇಂಥ ನೈಸರ್ಗಿಕ ವ್ಯವಸ್ಥೆ ಯಾರ ಹಿಡಿತದಲ್ಲಿಯೂ ನಿಯಂತ್ರಣದಲ್ಲಿಯೂ ದಕ್ಕುವುದಿಲ್ಲ. ಸೊ ಇವು ಇರ್ತಕ್ಕಂತಹ ಒಂದು ನಿಸರ್ಗದಿಂದ ಉಗಮಗೊಂಡಿರ್ತಕ್ಕಂಥ ವ್ಯವಸ್ಥೆ ನೈಸರ್ಗಿಕವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಎಂದು ಕೂಡ ಇಲ್ಲಿ ಹೇಳಬಹುದು. ಸೊ ಈ ರೀತಿಯಲ್ಲಿ ಸೊ ಮುಚ್ಚಿದ ವ್ಯವಸ್ಥೆಯ ನಾವು ಅರ್ಥ. ಸೊ ಇಲ್ಲಿ ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಇಳಿಜಾರಿನಲ್ಲಿ ಚಲಿಸುತ್ತಿರುವ ವಾಹನಗಳು, ಸೌರ ವ್ಯವಸ್ಥೆಯ ಸ್ವತಂತ್ರವಾಗಿರುವ ಕಾರು ಇತ್ಯಾದಿ. ಸೊ ಈ ರೀತಿಯಾಗಿ ತೆರೆದ ವ್ಯವಸ್ಥೆಗಳು, ಮುಕ್ತ ವ್ಯವಸ್ಥೆ, ಓಪನ್ ಸಿಸ್ಟಮ್. ತೆರೆದ ವ್ಯವಸ್ಥೆಯು ಪರಿಸರದಲ್ಲಿಯ ಯಾವುದೋ ಅಂಶಗಳೊಂದಿಗೆ ಪರಸ್ಪರ ಅನುವರ್ತನೆ ನಡೆಸುತ್ತವೆ, ಅಂದರೆ ಅವುಗಳನ್ನು ಒಳಸೇರಿಕೊಳ್ಳುವ ಅಂಶಗಳು ಮತ್ತು ಹೊರಕಳಿಸುವ ಭಾಗಗಳನ್ನು ಒಳಗೊಂಡಿದೆ. ಅಂದರೆ ಮುಕ್ತ ವ್ಯವಸ್ಥೆಗಳು ತಮ್ಮನ್ನು ನಿಯಂತ್ರಣಗೊಳ್ಳುವ ಸಾಮರ್ಥ್ಯ ಹೊಂದಿದೆ. ಉದಾಹರಣೆಗೆ ಉತ್ತಮ ಆಹಾರ, ಒಳ್ಳೆಯ ನೀರು ಆರೋಗ್ಯ ಚೆನ್ನಾಗಿರುವಂತೆ ನೋಡಿಕೊಳ್ಳುತ್ತದೆ. ಸೊ ಇಲ್ಲಿ ತೆರೆದ ವ್ಯವಸ್ಥೆಗಳಲ್ಲಿ ನಾವು ಶಿಕ್ಷಣ ತೊಡಗಿಸಿದಾಗ ಹಾಗೂ ಬಂಡವಾಳದಂತೆ ಕಾರ್ಯನಿರ್ವಹಿಸುತ್ತದೆ. ಸೊ ಅಂದರೆ ವಿದ್ಯಾರ್ಥಿಗಳೇ, ಕೃತಕ ಎಂದರೆ ಮಾನವ ನಿರ್ಮಿತವಾದ ವ್ಯವಸ್ಥೆ. ಸೊ ಈ ರೀತಿಯಾಗಿರ್ತಕ್ಕಂಥ ಮಾನವನಿಂದ ಆಗ್ತಕ್ಕಂಥ ಒಂದು ಉತ್ತಮ ಆಹಾರ ಆಗಿರ್ಬೋದು ಅಥವಾ ನೀರಾಗಿರ್ಬೋದು, ಇವೆಲ್ಲವೂ ನಾವು ತೆರೆದ ವ್ಯವಸ್ಥೆಯಲ್ಲಿ ನೋಡಬಹುದು. ವ್ಯವಸ್ಥೆಯ ವಿಧಗಳು, ಟೈಪ್ಸ್ ಆಫ್ ಸಿಸ್ಟಮ್. ವ್ಯವಸ್ಥೆಯಲ್ಲಿ ಎರಡು ವಿಧಗಳು: ನೈಸರ್ಗಿಕ ವ್ಯವಸ್ಥೆ, ನ್ಯಾಚುರಲ್ ಸಿಸ್ಟಮ್, ಕೃತಕ ಅಥವಾ ಮಾನವ ನಿರ್ಮಿತ ವ್ಯವಸ್ಥೆ, artificial or man made system. So ಈ ರೀತಿಯಾಗಿ ವ್ಯವಸ್ಥೆಯ ವಿಧಗಳು ಎರಡು ಪ್ರಕಾರದಲ್ಲಿವೆ. ಸೊ ಮುಂದಿನ ವಿಡಿಯೋದಲ್ಲಿ ವ್ಯವಸ್ಥೆ ವಿಧಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತೇನೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಮತ್ತು ಹೆಲ್ಪ್ಫುಲ್ ಆದರೆ ಕನ್ನಡ ಮೀಡಿಯಂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಚಾನಲ್ಗೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.